Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರೀ ಬಹಳಷ್ಟು ಜನ ಬಹಳ ಚರ್ಚೆ ಮಾಡುವಂತ ವಿಷಯ. ಬಹಳ ಮಂದಿ ನನಗೆ ಫೋನ್ ಮಾಡಿ ಮಾಡಿ ಹೇಳ್ತಿರ್ತಾರೆ ನೀವು. ಅದನ್ನ ನೇರವಾಗಿ ನಾನು ಇವತ್ತು ಸಂಬಂಧಪಟ್ಟವ್ರಿಗೆ ಮಾತಾಡತ್ತೇನೆ ನಾ. ಬೇಕಾದ್ರೆ ಅವ್ರ ಹೂವರೆ ಅನ್ಲಿ ಅಥವಾ ನಮ್ಮಲ್ಲಿ ನಡ್ದೈತೆ ಅನ್ಲಿ, ನಡ್ದಿಲ್ಲ ಅನ್ರಿ. ಬಹುತೇಕ ಬೇರೆ ಯಾರು ಮಾಡುದಿಲ್ಲ ಮೀಡಿಯಾದವ್ರು. ನನಗ್ ಫೋನ್ ಮಾಡಿ ನಿಮ್ಮ ವಾಹಿನಿ ಒಳಗ ಒಮ್ಮೆ ವಾರ್ನಿಂಗ್ ಕೊಡ್ರಿ ಅಂತ ಬಹಳ ಮಂದಿ ಫೋನ್ ಮಾಡ್ತಿರ್ತಾರೆ, ಕಮೆಂಟ್ಗಳು ಮಾಡಿದಾರೆ ಬಹಳ ಸಲ. ಅದಕ್ಕ ನನ್ನ ಎಲ್ಲಾ ರಾಜ್ಯದ ಎಲ್ಲಾ ವೀಕ್ಷಕರಿಗೆ, ರಾಜ್ಯದ ಎಲ್ಲಾ ಕೆಲವೊಂದು ಜನ ಬಿಟ್ರೆ ಎಲ್ಲಾ ಶಾಸಕರು, ಕೆಲವೊಂದು ಜನರ ಕ್ಷೇತ್ರದಾಗ ಇದಿಲ್ಲ, ಮಂತ್ರಿಗಳಿಗೆ, ಎಂ ಎಲ್ ಎಗಳಿಗೆ, ಹಾಲಿ ಇರೋವ್ರಿಗೆ, ಅಪೋಸಿಷನ್ ಎಲ್ಲರಿಗೂ ನಮ್ ಜಿಲ್ಲಾದ ಒಂದ ಚಾಲೂ ಮಾಡೋಣ ಈಗ ನಾವು. ಇದನ್ನ ಬಹಳಷ್ಟು ಜನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಇದೊಂದು ದೊಡ್ಡ ಹೋರಾಟ ಕನಿ ಆಗ್ಬೇಕಾಗಿತ್ತು ನಾವು. ಯಾಕಂದ್ರೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನಡು ರಾತ್ರಿ ಹೆಣ್ಮಕ್ಳ ಯಾವುದೇ ಭಯ ಇಲ್ಲದೆ ಓಡಾಡ್ಬೇಕು, ಅವಾಗ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕೈತೆ ಅಂತ ತಿಳಿಯೋಣ ಅಂತ ಹೇಳಿದ್ರ. ಆದ್ರೆ ಇವತ್ತ ಎಲ್ಲಿ ಬೇಕಲ್ಲಿ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಪ್ರತಿ ಊರಾಗ. ಇವತ್ತು ನೋಡ್ರಿ ನೀವು, ನಾನು ಇದನ್ನ ನಮ್ಮ ಜಿಲ್ಲೆಯ ಹದಿನೆಂಟು ಜನ ಶಾಸಕರು, ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ನಾನು ನೇರವಾಗಿ ಯಾಕೋ ಈ ಟೈಟಲ್ ಕೊಡೋತ್ನಾಗ ಬಹಳ ಹಳಳಿ ಅನ್ಸತೈತಿ ನನಗೆ. ಯಾಕಂದ್ರೆ ತೊಡೆ ಮಂದಿ ಗಮನಕ್ಕೆ ಐತಿಲ್ಲ ಗೊತ್ತಿಲ್ಲ, ಎಂ ಎಲ್ ಎಗಳಿಗೆ ಮಂತ್ರಿಗಳ ಗಮನಕ್ಕೆ ಐತಿಲ್ಲ ಗೊತ್ತಿಲ್ಲ. ಈಗ ನೀವು ಇಟ್ಕೊಂಡಂತ ಪಿ ಎಗಳು ಸರ್ಕಾರದಿಂದ ಒಂದ್ ಇಬ್ರು ಮಂದಿನೇನೋ ಪಿ ಎ ಮಾಡ್ತಾರೆ, ನಿಮ್ಮಂತ ಬಹಳಷ್ಟು ಮಂದಿ ಎಂ ಎಲ್ ಎಗಳು ಎಷ್ಟು ಮಂದಿ ಪಿ ಎಗಳು ಅದಾರ ಗೊತ್ತಿಲ್ಲ. ಅವ್ರು ಏನ್ ಮಾಡ್ಸತ್ತಾರ ಅನ್ನೋದ. ಯಾಕಂದ್ರೆ ನಾನು ಇದನ್ನ ಮಾಡಬಾರ್ದು ಸಣ್ಣ ವಿಷಯ ಅಂತ ಬಿಟ್ಟಿನಿ. ಬಹಳ ಮಂದಿ ನಿಮ್ಮ ವಾಹಿನಿಯಾಗ ಎಂ ಎಲ್ ಎಗಳು ನೋಡ್ತಾರ್ರಿ, ಮತ್ತೆ ಎಂ ಎಲ್ ಎ ಸಂಬಂಧಪಟ್ಟ ಅವರ ಬುದ್ಧಿವಂತರು ನೋಡ್ತಾರು, ಇಲಾಖೆ ಅಧಿಕಾರಿಗಳು ನೋಡ್ತಾರು. ಇದೊಂದ ನಿಮ್ಮ ವಾಹಿನಿಯೊಳಗೆ ಬರ್ಲಿ, ಬಹಳಷ್ಟು ಬದಲಾವಣೆ ಆಗ್ತೈತೆ ಅನ್ನೋದಕ್ಕೆ ಇದನ್ನ ಹೇಳತ್ತೇನೆ. ಸಣ್ಣ ವಿಷಯ ಆದ್ರ ಇದು ದೇ- ರಾಜ್ಯಕ್ಕ ನಮ್ ಜಿಲ್ಲಾಕ್ ಮಾರಕ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ನಮ್ಮ ಜಿಲ್ಲೆ ಒಳಗೆ ಇದನ್ನ ಬಹಳ ಸಲ ಹೇಳಿದಕ್ಕೆ ನಾ ಹೇಳತ್ತೇನೆ ಇದನ್ನ. ನೀವು ಆ ಈ ಶಾಸಕರಾಗ್ಲಿ ಮಂತ್ರಿಗಳು ಸ್ಪೋರ್ಟಿವ್ ಆಗಿ ತಗೊಂಡ ಆ ಕಡೆ ಲಕ್ಷ ಕೊಡ್ರಿ ಅನ್ನೋದಕ್ಕೆ ನಾ ಹೇಳತ್ತೇನೆ. ಯಾಕಂದ್ರ ಇವತ್ ಪ್ರತಿ ಊರ ಹಳ್ಳ್ಯಾಗ ನೋಡ್ರಿ ನೀವು, ಕಿರಾಣಿ ಅಂಗಡ್ಯಾಗ ವಾಟರ್ ಬಾಟಲ್ಗಳು ಸಿಗತ್ತಾವ ಪ್ರತಿ ಹಳ್ಳ್ಯಾಗ. ನಮ್ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ ಏನ್ ಮಾಡತೈತಿ? ಹೆಣ್ಮಕ್ಳು ಅಡ್ಡಾಡ್ದಂಗ ಆಗೈತಿ ಪಾಪ, ದುಡ್ದು ಬಂದದ್ನೆಲ್ಲ ಸೆರೆ ಕೊಡತ್ತಾರ. ಇನ್ನ ನಮ್ಮ ಜಿಲ್ಲಾದಾಗ ಈ ಮಟ್ಕ ಅಂತಾರ ಓಸಿ ರತನ್ ಲಾಲ್ ಕತ್ರಿದ ಮಟ್ಕ ಮುಂಜಾನೆ ಒಮ್ಮೆ ರಾತ್ರಿ ಒಮ್ಮೆ, ರವಿವಾರಕ್ಕೆ ಒಂದೇ ದಿವಸ ಸುಟ್ಟಿ ಇರ್ತೈತಿ ಮಟ್ಕ. ಎಷ್ಟ್ ಊರ್ಗ್ ಹೋದಾಗ ಆಡಿ ಎಷ್ಟು ಕುಟುಂಬಗಳು ಹಾಳಾಗಿದಾವ್. ಇವತ್ತ ಗ್ಯಾಂಬ್ಲಿಂಗ್ ಇಸ್ಪೆಕ್ಟ್ ನಮ್ಮ ಜಿಲ್ಲಾದಾಗ ಎಷ್ಟು ಬೇಕ್ರಿ ನಿಮ್ಗ ಪೊಲೀಸ್ ಇಲಾಖೆಯವ್ರ, ಎಂ ಎಲ್ ಎಗಳ, ನಿಮ್ಮ ಪಿ ಎಗಳ? ನಿಮಗ್ ಬ- ದಾಖಲೆ ಬೇಕಾದ್ರ ನಿಮಗ ದಾಖಲೆ ಬೇಕಾದ್ರ ನೀವು ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಕಾಲ್ ಡೀಟೇಲ್ಸ್ ತೆಗಸ್ರಿ. ನಿಮ್ ಪಿ ಎಗಳು ಎಷ್ಟು ಮಂದಿ ಯಾವ ಶಾಸಕರಿಗೆ, ಯಾವ ಅಧಿಕಾರಿಗಳಿಗೆ ನಿಮ್ಮ ಪಿ ಎಗಳು ಫೋನ್ ಮಾಡಿ ಏನ್ ಮಾತಾಡಿದಾರ ಅನ್ನೋದು. ಅವ್ರೇನ್ ಗೌರ್ಮೆಂಟ್ ಅಲ್ಲ, ಅನ್ಅಫಿಷಿಯಲ್ ಪಿ ಎಗಳು. ಕಾಲ್ ಡೀಟೇಲ್ಸ್ ತೆಗೆಸ್ರಿ. ತಾಲೂಕಾ ಮಟ್ಟದಿಂದ ಹಿಡ್ಕೊಂಡು ಜಿಲ್ಲಾ ಮಟ್ಟದ ಡಿ ಸಿ ಎಸ್ ಪಿ ಅವ್ರನ್ನ ಬಿಟ್ರ ಉಳ್ಕಿ ಕೆಟಗರಿ ಎಷ್ಟು ಮಂದಿ ಅಧಿಕಾರಿಗಳದಾರ, ನಿಮ್ಮ ಪಿ ಎಗಳು ಏನೇನ್ ಮಾಡ್ಸತ್ತಾರು, ರಿಯಲ್ ಎಸ್ಟೇಟ್ ದಾಗ ಎಷ್ಟು ಮಂದಿ ರಿಯಲ್ ಎಸ್ಟೇಟ್ ಜಾಗಗಳು ಬರಿಸ್ಕೊಂಡು ಏನ್ ಮಾಡತ್ತಾರ, ಎಷ್ಟ್ ಮಂದಿ ಗಂಡ ಹೆಂಡತಿ ನ್ಯಾಯಗಳನ್ನ ಏನ್ ಮಾಡತ್ತಾರ. ಒಟ್ಟ ನಿಮ್ಮ ಪಿ ಎಗಳ ಹೆಸರ ಮ್ಯಾಗ ಆ, ಒಟ್ಟಾರೆ ಜನ ಮಾತಾಡುವಂಗ ಆಗತೈತೆ. ನಿಮ್ ಗಮನಕ್ಕೆ ಬಂದೈತಿಲ್ಲೋ ಗೊತ್ತಿಲ್ಲ, ಆದ್ರೆ ಇವತ್ತು ನಾ ಹೇಳಿದ್ನ ಬಹಳ ಸೀರಿಯಸ್ ತಗೋರಿ ನೀವು. ಹೇಳ್ರಪ್ಪ ನೋಡೋಣ, ನನ್ನ ಕ್ಷೇತ್ರದಾಗ ನಮ್ಮ ಹದಿನೆಂಟು ಮಂದಿ ಎಮ್ ಎಲ್ ಎಗಳು ಹೇಳ್ರಿ, ನಮ್ಮ ಕ್ಷೇತ್ರದಾಗ ಮಟ್ಕ ಇಲ್ಲ, ಹಳ್ಳಿ ಒಳಗೆ ಕ್ವಾರ್ಟರ್ ಬಾಟರ್ ಮಾಡ್ಸತ್ತಿಲ್ಲ, ಗ್ಯಾಂಬ್ಲಿಂಗ್ ಇಲ್ಲ, ರಿಯಲ್ ಎಸ್ಟೇಟ್ ಇಲ್ಲ ಅಂತ ಎಲ್ಲಿ ಬೇಕಾದಲ್ಲಿ ನೀವು ಯಾರು ಹೇಳ್ರಿ ಬೇಕಾರ ಒಂದ್ ಸ್ಟೇಟ್ಮೆಂಟ್ ಕೊಡ್ರಿ ನೋಡೋಣ. ಪ್ರತಿ ಹಳ್ಳಿಯಾಗ ಐತಿ, ಪ್ರತಿ ಹೆಣ್ಮಕ್ಳ ಕಂಪ್ಲೇಂಟ್ ಐತಿ. ಇದಕ್ಕಾಗಿ ನೀವು ಈ ಅಧಿಕಾರ ಕಾರ್ಯಿಸಿ ಬರ್ತೀರಿ. ನಾ ಈಗ ಮೊನ್ನೆ ಒಬ್ರು ಯಾರೋ ಹೇಳತ್ತಿದ್ರು, ಆ ಎಮ್ ಎಲ್ ಎಗ್ ನಾವು ಎಕ್ಸೈಸ್ ಲೈಸೆನ್ಸಿಗಳ ವೈನ್ ಶಾಪ್ದವ್ರ ಕೂಡಿಸ್ ಕಾಸು ಮಂತ್ಲಿ ಕೊಡತ್ತೇವ್ರಿ ನಾವು ಎಮ್ ಎಲ್ ಎ ಅಂತಂದ್ರ, ನಮ್ ಜಿಲ್ಲಾದಾಗಿಂದ ಇದು ಕೊಡತ್ತಾರೇನೋ, ಇದಕ್ಕೆ ಅಧಿಕೃತ ದಾಖಲೆ ಅಂತೂ ನನ್ನಂತಕ್ಕಿಲ್ಲ. ಆದ್ರ ಮಂದಿ ಮಾತಾಡತೈತಿ ಹಿಂಗ. ಅದಕ್ಕೆ ದಯಮಾಡಿ ಈ ಮಂತ್ರಿಗಳ ಎಮ್ ಎಲ್ ಎಗಳ ಮಹಾನುಗೂಡದ ಇಲೆಕ್ಷನ್ ಬರ್ತಾವ್, ನೀವು ಈ ಜನರಿಗೆ ಉಪಯೋಗ ಆಗೋ ಇದೇನ್ ಇದಕ್ಕೇನ ರೊಕ್ಕ ಪಕ್ಕ ಖರ್ಚು ಮಾಡುದಿಲ್ಲ. ಅಧಿಕಾರಿಗಳನ್ನ ಕರೆದು ಬೆದರಿಸಿದ್ರೆ ಎಲ್ಲ ಹತೋಟಿಗೆ ಬರ್ತೈತಿ, ನಿಮ್ ಕ್ಷೇತ್ರ ಶಾಂತ ಉಳಿತೈತಿ, ಹೆಣ್ಮಕ್ಳ ಸಮಾಧಾನ ಉಳಿತಾರ, ರೊಕ್ಕ ಖರ್ಚಾಗುದಿಲ್ಲ. ಅದನ್ನ ಮಾಡಾಕ ಏನು ನಿಮ್ದ ಏನ ಆ ರಾಕೆಟ್ ಸೈನ್ಸ್ ಬೇಕಾಗಿಲ್ಲ ಇದಕ್ಕೆ. ಎಮ್ ಎಲ್ ಎಗಳ ಬಹಳ ಸೀರಿಯಸ್ ಆಗಿ ತಗೋರಿ, ನಿಮ್ ಹೆಸರು ಕೆಡತೈತಿ. ಮತ್ ನಿಮ್ ತಲೆಯಾಗ ಏನಾರೇ ನಾನ ರೊಕ್ಕ ಹೋಗದ್ ಎಮ್ ಎಲ್ ಎ ಎಲೆಕ್ಷನ್ ಕ ಆರಿಸಿ ಬರ್ತೇನು, ನಮ್ದ ಆಗಾರ್ದಾಗ ಆರಾಮದಾಗ ಏನ್ರ ಇದ್ರ, ಮೊನ್ನೆ ಒಂದ್ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ನೋಡಿದ್ರು, ಎಂ ಪಿ ಎಲೆಕ್ಷನ್ ನೋಡಿದಾರೆ, ಏನೇನ್ ಮಾಡ್ರನು ಜನರ ಮನುಷ್ಯನಾಗ ಒಮ್ಮೆ ಹೋಗ್ತಂದ್ರ ಬಾಳ ಪರಿಣಾಮ ಕೆಟ್ಟ ಆಗ್ತೈತಿ. ಕೆಲವು ಮಂದಿ ಎಮ್ ಎಲ್ ಎಗಳು ಮೊದಲೇ ಸಲ ಆರಿಸಿ ಬಂದಾರ ನೀವು. ಅದಕ್ಕ ದಯಮಾಡಿ ಇದೇನೈತ್ಲ ಈ ಏನ ಮಟ್ಕ ಗ್ಯಾಂಬ್ಲಿಂಗ ಹಳ್ಳಿ ಹಳ್ಳಿಯಾಗ ಸೆರೆ ಮಾಡಿಸುದ, ರಿಯಲ್ ಎಸ್ಟೇಟ್ ನಿಮ್ಮ ಪಿ ಎಗಳು ಏನ್ ಹಸ್ತಕ್ಷೇಪಗಳು ಮಾಡಿ ಕಾರ್ಯಕರ್ತರನ್ನೆಲ್ಲ ಸತ್ಯಾನಾಶ ಮಾಡಿ ಹೋಗಿದ್ದಾರೆ. ಮತ್ತ ಅವ್ರ ಏನ್ ಮಾಡತ್ತಾರ ಅನ್ನೋದು ನೀವು ಲಕ್ಷ ಕೊಡ್ಲಿ ಅನ್ನೋದಕ್ಕ ಇದನ್ನ ನಾನು ಐನಿಯೊಳಗೆ ಹೇಳ್ತೇನೆ. ಮತ್ ನಾವ್ ಮಾಡಿಲ್ಪ ಅಂತಂದ್ರ ನಮ್ದೇನ್ ತಕರಾರಿಲ್ಲ, ನೀವು ಮಾಡಿಲ್ಲ ಅಂದ್ರ ಒಳ್ಳೆಯವರ, ನಿಮ್ ದೇವರ ಒಳ್ಳೇದ್ ಮಾಡ್ತಾನ. ಆದ್ರ ಹಸ್ತಕ್ಷೇಪ ಎಲ್ಲ ನಿಮ್ ಪಿ ಎಗಳು ಮಾಡತ್ತಾರ ಅಂದ್ರ ಅದ್ ನಿಮ್ಗ ಬರ್ತೈತೆ, ಅಥವಾ ನೀವ ಅವ್ರಿಗೆ ಸಹಾಯ ಸಹಕಾರ ಮಾಡತ್ತಾರಂತೂ ಬರ್ತೈತಿ. ಕಾಲ್ ಡೀಟೇಲ್ಸ್ ತೆಗಸ್ರಿ, ಎಲ್ಲ ಗೊತ್ತಾಗ್ತೈತಿ. ತಿದ್ರಿ, ಬದಲಾವಣೆ ಆಗ್ರಿ. ಒಂದ್ ವೇಳೆ ಇದನ್ನ ನೀವು ಮಾಡ್ಲಿಲ್ಲ ಅಂದ್ರ ನಾನು ಕಮೆಂಟ್ ಸೇರ ಎದ್ರ ಮ್ಯಾಗ ಮಾಡ್ತಾರಲ್ಲ, ಆ ಒಂದ್ ಇದ್ರ ಮ್ಯಾಗ ನಾನು ಮುಂದಿನ ವಿಚಾರಗಳನ್ನ ನಿಮ್ಮ ಮುಂದ್ ಮತ್ತೊಂದು ಐನಿ ಒಳಗೆ ಹೇಳ್ತೇನೆ. ನೀವು ಸೇರ ಕಮೆಂಟ್ ಮಾಡಿದ್ರ ಮ್ಯಾಗ ನಿರ್ಧಾರ ತಗೊಳ್ಳೋನು. ಇದಕ್ಕ ಬಂದಿ ಆಗ್ಬೇಕು, ಬಂದ್ ಆಗ್ಬೇಕು. ಬಹಳಷ್ಟು ಜನ ಇದ್ರ ಬಗ್ಗೆ ತಕರಾರು ಮಾಡಿದಾರಿ, ನೋಡಿ ಬಿಡ್ಬೇಡ್ರಿ, ಕಮೆಂಟ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.